ವಸ್ತ್ರದಿಂದ ಊಟ ಮಾಡಬಾರದು. ನನಗ್ನ ಸ್ನಾನ ಮಾಚರೇತ್, ಬೆತ್ತಲೆಯಾಗಿ ಸ್ನಾನ ಮಾಡಬಾರದು. ಎಲ್ಲ ಕೇಳಿರ್ತೇವೆ, ಆದರೆ ಬಾತ್ರೂಮ್ ಒಳಗೆ ಹೋದರೆ ಯಾರು ಕಾಣುವುದಿಲ್ಲ, ನಾವು ಹೀಗಿರ್ತೇವೆ ಹಾಗಿರ್ತೇವೆ. ಇಲ್ಲ, ನನಗ್ನ ಸ್ನಾನ ಮಾಚರೇತ್. ಯಾಕೆ ಸ್ನಾನ ಅನ್ನುವಂಥದ್ದು ಅದು ಜಲದೇವತೆ ವರುಣನ ವಿಶೇಷವಾಗಿ ಅನುಗ್ರಹಕ್ಕೆ ಪಾತ್ರ ಆಗುವ ಸಮಯ. ಆ ಸಮಯದಲ್ಲೂ ಕೂಡ ನಗ್ನರಾಗಿ ಸ್ನಾನ ಮಾಡಬಾರದು. ನ ಮೂತ್ರಮಂಸು ಕುರ್ವೀತ ನ ಮೂತ್ರಂ ಅಪ್ಸು ಕುರ್ವೀತ ನ ಭಸ್ಮನಿ ನ ಗೋವ್ರಜೆ. ಎಲ್ಲೆಲ್ಲ ಮಲಮೂತ್ರ ವಿಸರ್ಜನೆ ಮಾಡಬಾರದು ಅನ್ನೋ ಪಟ್ಟಿ ಕೊಡ್ತಾರೆ. ನೀರಿನಲ್ಲಿ ಮಾಡಬಾರದು, ಭಸ್ಮದಲ್ಲಿ ಭಸ್ಮದ ಮೇಲೆ ಮಾಡಬಾರದು, ಗೋವ್ರಜೆ ಹಟ್ಟಿಯಲ್ಲಿ ಮಾಡಬಾರದು. ನ ಕಾಲವೃಷ್ಟೆ ನ ಜಲೆ ನ ಚಿತ್ಯಾಂ ನ ಚ ಪರ್ವತೆ. ಮಳೆ ಬರ್ತಾ ಇದೆ, ಏನು ತೊಂದರೆ ಇಲ್ಲ, ಅಂಗಳದಲ್ಲಿ ಹೊಯ್ದು ಬಿಡು, ಹೋಗಿಬಿಡ್ತದೆ. ಮಕ್ಕಳಿಗೆ ಮಾಡಿಸಿರ್ತದಲ್ವ, ಹೋಗ್ತದೆ. ಇಲ್ಲ, ನ ಕಾಲವೃಷ್ಟೆ ನ ಜಲೆ ನೀರಿನಲ್ಲಿ, ನ ಚಿತ್ಯಾಂ ಬೆಂಕಿ, ನ ಚ ಪರ್ವತೆ ಪರ್ವತದಲ್ಲಿ, ನ ಜೀರ್ಣ ದೇವಾಯತನೆ ಜೀರ್ಣವಾದ ದೇವಸ್ಥಾನ, ಯಾರು ವಾಸ ಇಲ್ಲ, ಪೂಜೆ ಯಾವುದು ಆಗ್ತಾ ಇಲ್ಲ, ಜೀರ್ಣವಾಗಿ ದೇವಸ್ಥಾನ, ಅಂತಹ ಸ್ಥಳದಲ್ಲಿ, ನ ವಲ್ಮೀಕೆ ಕದಾಚನ ಹುತ್ತದಲ್ಲಿ, ಹುತ್ತದ ಮೇಲೆ, ಇಲ್ಲೆಲ್ಲ ಮಲಮೂತ್ರ ವಿಸರ್ಜನೆ ಮಾಡಬಾರದು ಅನ್ನೋದನ್ನು ವಿಶೇಷವಾಗಿ ತಿಳಿಸಿಕೊಡ್ತಾ ಇದ್ದಾರೆ. ಮತ್ತು ಕೂಡ ನಮ್ಮ ಬದುಕು ಹೇಗಿರಬೇಕು ಅಂದರೆ, ವಯಸ್ಸ ಕರ್ಮಣೋರ್ಥಸ್ಯ ಶ್ರುತಸ್ಯ ಅಭಿಜನಸ್ಯ ಚ ವೇಷವಾಗ್ಬುದ್ಧಿ ಸಾರೂಪ್ಯಂ ಆಚರೇತ್ ವಿಚರೇತಿಹ. ಹಿರಿಯ, ನಮ್ಮ ವಯಸ್ಸಿನಲ್ಲಿ ಹಿರಿಯವರು, ಅವರು ಮಾಡಿದ ಕರ್ಮಾಚರಣೆ ಯಾವ ಸನ್ಮಾರ್ಗದಲ್ಲಿ ಅವರು ಸಾಗಿದ್ದಾರೋ ಅದರಂತೆ ನಮ್ಮ ಜೀವನವೂ ಇರಬೇಕು. ಅದರಂತೆ ವೇಷ, ವಾಕ್ ಅಂದರೆ ಅವರಿಗೆ ನಶ್ಯ ಹಾಕುವ ಚಟ ಇತ್ತು, ನಾನು ಅಭ್ಯಾಸ ಮಾಡಿಕೊಳ್ಬೇಕು, ಅಥವಾ ಅವರು ಸಿಗರೇಟು ಬೀಡಿ ಸೇದ್ತಾ ಇದ್ರು ನಾನು ಮಾಡಬೇಕು, ಇದಲ್ಲ. ಸನ್ಮಾರ್ಗದಲ್ಲಿ ಸಾಗಿದಂಥ ಬಗೆ ಏನಿದೆ ಅದನ್ನು ಅನುಸರಿಸುವಂಥದ್ದು ಈ ವಿಶೇಷವಾಗಿ ಮಾಡಬೇಕು ಅಂತ. ನಿತ್ಯದಲ್ಲೂ ಕೂಡ ನಿತ್ಯಂ ಶಾಸ್ತ್ರಾಣ್ಯವೇಕ್ಷೇತ ನಿಗವಾಶೈವ ವೇದಿಕಾನ್, ನಿತ್ಯದಲ್ಲೂ ಶಾಸ್ತ್ರದ ಅವಲೋಕನವನ್ನು ಮಾಡಬೇಕಂತೆ. ಅದು ವಿಶೇಷವಾಗಿ ಒಂದು ವಯಸ್ಸು ದಾಟಿದ ಮೇಲಾದರೂ ಕನ್ನಡದಲ್ಲಿ ಹಲವು ಪುಸ್ತಕಗಳು ಸಿಗುವುದರಿಂದ ಪುರಾಣ, ಮಹಾಭಾರತ, ರಾಮಾಯಣದ ಯಾವುದಾದರೂ ತೊಂದರೆ ಇಲ್ಲ. ಪುರಾಣಗಳನ್ನು ಒಂದಷ್ಟು ಅಧ್ಯಯನ ಮಾಡುವುದರಿಂದ ಸಚ್ಚಿಂತನೆಗಳು ನಮಗೆ ತುಂಬಿಕೊಳ್ಳಲಿಕ್ಕೆ ದೊಡ್ಡ ಅವಕಾಶ. ಆ ರೀತಿಯಾಗಿ ಇರಬೇಕು ಅಂತ. ನ ಚೀರ್ಣ ಮಲವದ್ವಾಸ ಭವೇಚ್ಚ ವಿಭವೇ ಸತಿ. ಸಂಪತ್ತು ಚೆನ್ನಾಗಿದೆ, ಆದರೆ ಸಂಪತ್ತಿದ್ದರೂ ಕೂಡ ಹರಿದ ಬಟ್ಟೆಯನ್ನು ಉಡುವಂಥದ್ದು ಇದು ಸರಿಯಲ್ಲ. ಗತಿ ಇಲ್ಲ ಅಂತಾದಾಗ ಉಡುವುದು ಬೇರೆ, ಆದರೆ ಜೀರ್ಣವಾದ ಖರ್ಚಾಗ್ತದೆ ಅಲ್ವಾ. ಕೆಲವರು ಇರ್ತಾರೆ, ಒಳಗೆ ಹರಿದ ಬನಿಯನ್ನು ಹಾಕ್ಕೊಂಡು ಅದರ ಮೇಲೆ ಒಳ್ಳೆ ಬಟ್ಟೆ ಹಾಕ್ಕೊಳ್ತಾರೆ. ಹರಿದ ಬಟ್ಟೆ ಹಾಕ್ಕೊಂಡ್ರೆ ಏನೋ ಲಾಭ ಅಂತ ಅವರವರ ಅನುಸಂಧಾನ ಅದು. ಆದರೆ ಜೀರ್ಣವಾದ ಜೀರ್ಣ ಮಲವದ್ವಾಸ, ಹರಿದಂತಹ ಕೊಳಕಾದ ಬಟ್ಟೆ, ಅದು ಅಂತರ್ಬಹಿ ಶುಚಿ ಅಂತ ಎರಡು ಬಗೆ ಇರುವಂಥದ್ದು, ಒಳಗೂ ಹೊರಗೂ ಶುದ್ಧ ಅಂತ. ನಮ್ಮ ಬಟ್ಟೆ ಕೊಳಕಾದ ಬಟ್ಟೆಯನ್ನು ಉಡುವಂಥದ್ದು ಉದಾಸೀನ. ಅದು ಯಾವಾಗಲೂ ನಮ್ಮ ಬೈರಾಸು. ಮನೆಯವರು ಸರಿಯಾಗಿ ಒಗೆದು ರೆಡಿ ಮಾಡಿಟ್ಟರೆ ಸಂತೋಷ, ಇಲ್ಲ ಅಂದರೆ ಕಚ್ಚೆ ಬೈರಾಸು ಉಡುವುದು ನೋಡಿದರೆ ಬಹಳ ಅಸಹ್ಯ ಅನ್ನಿಸ್ತದೆ. ಅವರು ಮಾಡಿದ ಪದಾರ್ಥ ಸ್ವೀಕಾರ ಮಾಡುವ ಸಂದರ್ಭ ಅಥವಾ ಬೇರೆ ಯಾವುದೇ ಪೂಜೆ ಮಾಡುವಾಗ ಎಷ್ಟು ಕೊಳಕು ಬಟ್ಟೆ ಉಟ್ಕೊಂಡ್ಬರ್ತಾರೆ ಅನ್ನಿಸ್ತದೆ, ಮನಸ್ಸಿಗೆ ಖೇದ. ಪೌರೋಹಿತ್ಯಕ್ಕೆ ಬರುವಾಗ, ಪೂಜೆ ಮಾಡಿಸ ಬರುವಾಗಲೇ ಅವರ ಬಟ್ಟೆ ಶುದ್ಧ ಇಲ್ಲ ಅಂತ ಆದಾಗ ಅದರ ಪರಿಣಾಮ ಮಾಡಿಸುವ ಯಜಮಾನನ ಮನಸ್ಸಲ್ಲಿ ಕಾಣ್ತದೆ, ಇವ್ರ ಹತ್ತಿರ ಹೇಗೆ ಹೋಗುವುದು? ಇಲ್ಲ, ಕೆಲವರ ಯಜ್ಞೋಪವೀತವಿರ್ತದೆ, ಗೋಣಿ ದಾರ ಆದರೂ ಸ್ವಲ್ಪ ಬೆಳ್ಳಗಿರ್ತದೋ ಏನೋ, ಅಷ್ಟು ಕಪ್ಪು ಅಂಥವರು ಇರ್ತಾರೆ. ಸೋಪ್ ಹಾಕ್ತಾರೆ, ಮೈ ಸೋಪ್ ಹಾಕ್ತಾರೆ, ಆದರೆ ಯಜ್ಞೋಪವೀತವನ್ನು ಮುಟ್ಟಿಸೋದಿಲ್ಲ, ಇಂಥವರು ಇರ್ತಾರೆ. ಒಟ್ಟಿನಲ್ಲಿ ಇದೆಲ್ಲ ಅಲ್ಲಿ ಶುದ್ಧವಾಗಿರಬೇಕೆಂಬ ಚಿಂತನೆಯಲ್ಲಿ ಹಾಕ್ಬಾರ್ದ? ಮೈಗೆ ಹಾಕ್ತಿರಲ್ವ, ಕಡಲೆ ಹಿಟ್ಟು ಮತ್ತೊಂದು ಹಾಕಿ ತಿಕ್ಕಿ ಅಷ್ಟೆ. ಒಟ್ಟು ಶುದ್ಧ ಇರಬೇಕು. ಅದು ವಸ್ತ್ರವೇ ಅಲ್ಲ, ನಾರೇ ಅದು. ಅದಕ್ಕೆ ಹಾಕಬಾರ್ದು ಅಂತಾನ ಯಾರು ಹೇಳಿದ್ದ ಹಾಗೆ? ಹಾಂ, ಸರಿ ಸರಿ ಆಯ್ತು, ಕಡಲೆ ಹಿಟ್ಟು ಹಾಕಿ ತಿಕ್ಕಿ, ಬೇರೆ ಏನಾದರೂ ಹಾಕಿ ತಿಕ್ಕಿ, ತೊಂದರೆ ಇಲ್ಲ, ಅದಕ್ಕೆ ಸ್ಪೆಷಲ್ ಟ್ರೀಟ್ಮೆಂಟ್ ಕೊಡಿ. ಒಟ್ಟಿನಲ್ಲಿ ಅದು ಶುದ್ಧವಾಗಿರಬೇಕು, ಕೊಳಕಾಗಿ ಇರೋದಲ್ಲ. ಅಲ್ಲಿ ದೇವತೆಗಳ ವಾಸ ಅಂತ ಚಿಂತನೆ ಯಜ್ಞೋಪವೀತದಲ್ಲೂ ಕೂಡ ನವತಂತುಗಳು, ಆ ತಂತುಗಳಲ್ಲಿ ದೇವತೆಗಳ ಇರುವಿಕೆ, ಅವರ ಆವಾಸ ಸ್ಥಾನ, ಅದು ಶುದ್ಧವಾಗಿರಬೇಕು. ನಮ್ಮ ಬೆವರು ಮೊದಲಾದ ತಾಗಿ ತಾಗಿ ಅದು ಬಣ್ಣ ವ್ಯತ್ಯಾಸವಾಗಿರ್ತದಲ್ಲ, ನಮ್ಮ ಕರ್ತವ್ಯ ಅದು ಶುದ್ಧವಾಗಿ ಇಟ್ಟುಕೊಳ್ಳುವಂಥದ್ದು. ಆ ದೃಷ್ಟಿಯಲ್ಲಿ ಶುದ್ಧವಾಗಿರಬೇಕು ಅಂತ. ಮತ್ತು ನೀರಿನಲ್ಲಿ ನನೋದಕ್ಕೆ ನಿರೀಕ್ಷೇತ ಸ್ವರೂಪಂ ಮಿತಿ ದಾರುಣ, ನೀರಿನಲ್ಲಿ ಮುಖ ನೋಡಿಕೊಳ್ಳಬಾರದಂತೆ. ತಿಳಿಯಾದ ನೀರಿದೆ, ಮುಖ ಕಾಣ್ತಾ ಇದೆ, ನಾವು ನೋಡ್ತೇವೆ, ಇಲ್ಲ, ನೀರಿನಲ್ಲಿ ಮುಖವನ್ನು ನೋಡಬಾರದು. ನಚೋದಕೆ ನಿರೀಕ್ಷೇತ ನ ಲಂಘಯೇದ್ ವತ್ಸತರೀನ್ ನ ಪ್ರಧಾವೇಚ ವರ್ಷತಿ, ಕರುವನ್ನು ದಾಟಬಾರದು. ಸಣ್ಣ ವಯಸ್ಸಿನ ಮನೆಯಲ್ಲಿ ಕರುಗಳಿಲ್ಲ ಈಗ ಚಿಂತೆ ಇಲ್ಲ, ಅದೇ ದಾಟುವಂಥದ್ದು ಮಾಡಬಾರದು ಅಂತ. ಮತ್ತೆ ಮಳೆಯಲ್ಲಿ ಓಡಬಾರದು ಅಂತ, ಎಲ್ಲಿ ಜಾರಿ ಬೀಳ್ತೇವೆ ಗೊತ್ತಿರೋದಿಲ್ಲ, ನಿಷೇಧ ಮಾಡ್ತಾರೆ. ಪ್ರಾಧವೇಚ್ಛ ವರ್ಷದಿ, ಜೋರಾಗಿ ಮಳೆ ಬರುವಾಗ ಅದರಲ್ಲಿ ಓಡಬಾರದು ಅನ್ನೋದನ್ನೆಲ್ಲ ತಿಳಿಸಿಕೊಡ್ತಾರೆ.
ನಮಸ್ಕಾರ ಮಾಡ್ತಾ ಇರ್ತಾರಲ್ಲ, ಆವಾಗ ಪಾಸ್ ಆಗ್ಬೋದು ಅಂತ.
ವಾಸ್ತವವಾಗಿ ಮಾಡಬಾರ್ದು. ಮತ್ತೊಬ್ಬರು ನಮಸ್ಕಾರ ಮಾಡುವಾಗ ಲಂಘನೆ ಮಾಡಿ ಅವರ ಮಧ್ಯದಲ್ಲಿ ಹೋಗಬಾರದು ಅಂತ. ಆದರೆ ಅವಕಾಶ ಇದ್ದರೆ ಅವರಿಗೆ ಪ್ರದಕ್ಷಿಣೆ, ಅವರ ಭಕ್ತಿಯ ಮೇಲೆ, ತೋರಿಕೆ ಭಕ್ತಿಯೋ ಅಥವಾ ಯಾವ ರೀತಿ ಅಂತ ವಿಚಾರ ಮಾಡಿ ಆವಾಗ ಪ್ರದಕ್ಷಿಣೆ ಬರುವುದಾದರೆ ತುಂಬ ಜನ ಬರ್ತಾ ಇದ್ದಾಗ ಇಲ್ಲ ಎಷ್ಟಂತ ಕಾಯುವಂಥದ್ದು ಒಂದು ಪರಿಸ್ಥಿತಿ ಬಂದರೆ, ಇಲ್ಲ ಅಂದರೆ ಕೆಲವರು ಮಲಗಿದವರು ನಮಸ್ಕಾರ ಅಲ್ಲ ಮಲಗಿ ಬಿಡ್ತಾರೆ, ಮಲಗುವುದು ಬಹಳ ಸಮಯ ಮಾಡ್ತಾರೆ. ಆವಾಗ ಎಷ್ಟು ಸಮಯ ಕಾಯುವುದು ಅನ್ನೋ ಪ್ರಶ್ನೆ ಬರ್ತದೆ. ದೇವರ ನಾಮಸ್ಮರಣೆ ಮಾಡುತ್ತಾ ಪ್ರದಕ್ಷಿಣೆ ಬರುವಂಥದ್ದು ಇಲ್ಲ, ಲಘುವಾಗಿ ಅಲ್ಪಕಾಲದಲ್ಲಿ ಹೇಳ್ತಾರೆ ಅಂತ ಆದರೆ ಅವರು ಕಾದೆ ಪ್ರದಕ್ಷಿಣೆ ಬರಬೇಕು, ಲಂಘನೆ ಮಾಡಬಾರದು ಅಂತ.
ಈ ಜೈನರ ಹತ್ರ ಹುಲಿ ಇಟ್ಕೊಂತಾರಲ್ಲ ಎಲ್ಲ
ತಪ್ಪು ತಪ್ಪು ತಪ್ಪು, ಅಗೌರವ. ಅದೇ ಅವತ್ತು ಹೇಳಿದ್ವಲ್ಲ, ಯಜ್ಞೋಪವೀತ ಮೈ ತುರಿಸ್ಕೊಳ್ತೇವೆ ನಾವು, ಬೆನ್ನ ಹಿಂದೆ ಅನುಕೂಲ ಆಗ್ತದೆ, ಇದೆಲ್ಲ ತಪ್ಪೇ ಮಾಡುವಂಥದ್ದು. ನಮಗೆ ಅದರ ಮಹತ್ವ ಗೊತ್ತಿಲ್ಲ. ಯಾವುದೇ ಆಗಲಿ ಮಹತ್ವ ಗೊತ್ತಿದ್ದಾಗ ಅಗೌರವ ಮಾಡುವುದಿಲ್ಲ. ನಾನು ಏನು ತಪ್ಪು ಮಾಡ್ತಾ ಇದ್ದೇನೆ, ಕೆಲವೊಮ್ಮೆ ಉದಾಸೀನ, ಏನಾಗ್ತದೆ ಏನಾಗ್ತದೆ. ಈಗ ನಿಂತು ಮೂತ್ರ ವಿಸರ್ಜನೆ ಮಾಡಬಾರದು, ಆದರೆ
ಕೂತ್ಕೊಳ್ಳಿಕ್ಕೆ ಆಗದೆ ಇದ್ರೆ.
ಅದು ಬೇರೆ. ಮಂಡಿ ನೋವು ಮತ್ತೊಂದು ಸಮಸ್ಯೆ ಬಂದಾಗ ಸಹಜವಾಗಿ ಆಯಿತು. ಆದರೆ ನಮ್ಮ ಎಲ್ಲ ಆರಾಮಿದ್ದೇವೆ, ಆರೋಗ್ಯ ಸಮಸ್ಯೆ ಇಲ್ಲ, ಆದರೂ ನೋಡುವವರು ಯಾರು, ಹೇಳುವವರು ಯಾರು ಇಲ್ಲ. ಹಾಗಾಗಿ ನಾನು ಹೀಗೆ ಮಾಡ್ತೇನೆ. ಮತ್ತೆ ನಚ ನಗ್ನ ಶಯೀತೇಹ ನಚ ನೋಚ್ಚಿಷ್ಟ ಕ್ವಚಿತ್ ವ್ರಜೇತ್. ಬೆತ್ತಲೆಯಾಗಿ ಮಲಗಬಾರದು. ಈಗ ಇಂಟರ್ನೆಟ್ನಲ್ಲೆಲ್ಲ ಒಂದೊಂದು ಬರ್ತದೆ, ನೀವು ಹೀಗೆ ಮಲಗಿದ್ರೆ ಇಂಥ ಆನಂದ ಆಗ್ತದೆ, ಇಂಥ ಆರೋಗ್ಯಕ್ಕೆ ಇಂಥ ಲಾಭ ಇದೆ, ಹಾಗಾಗಿ ಹೀಗೆ ಮಲಗಿ ಅನ್ನೋದನ್ನೆಲ್ಲ ಒಂದಷ್ಟು ನಮಗೆ ಈಗ ಸಾಮಾಜಿಕ ಮಾಧ್ಯಮದಲ್ಲಿ ಮತ್ತೆ ಮತ್ತೆ ಕಾಣ್ತೇವೆ. ಹಾಗಾಗಿ ನಗ್ನ ಶಯೀತೇಹ, ಈಗ ಮಲಗಬಾರದು ಅಂತ, ಬೆತ್ತಲಾಗಿ ಮಲಗಬಾರದು. ಆರ್ದ್ರ ಪಾದಸ್ತು ಭುಂಜೀತ ನಾರ್ದ್ರ ಪಾದಸ್ತು ಸಂವಿಶೇತ್. ಊಟಕ್ಕೆ ಕುಳಿತುಕೊಳ್ಳುವ ಮೊದಲು ಕೈ ಕಾಲುಗಳನ್ನು ತೊಳ್ಕೊಳ್ಬೇಕು, ಅರ್ಥಾತ್ ಒಂದಷ್ಟು ಪಸೆ ಇರಬೇಕು, ಕಾಲಿನಲ್ಲೂ ಕೂಡ ಪಸೆ ಇರಬೇಕು ಅಂತ. ಆದರೆ ಮಲಗುವಾಗ ಕಾಲು ಒಣಗಿರಬೇಕು, ಇಲ್ಲ ಏನಾಗ್ತದೆ, ಬಟ್ಟೆ ವಾಸನೆ ಬರ್ತದೆ. ಹಾಗಲ್ಲ, ಒದ್ದೆ ಕಾಲಲ್ಲಿ ಮಲಗಬಾರದು ಅಂತ ನಿಯಮ. ಯಾಕೆ ಅಂದರೆ ಹೌದು, ಮುಚ್ಚಿ ಮಲಗಿದಾಗ ಬಟ್ಟೆಗೆ ನೀರಿನ ಪಸೆ ತಾಗಿದರೆ ಅದು ವಾಸನೆ ಬಂದೇ ಬರ್ತದೆ. ಆ ದೃಷ್ಟಿಯಿಂದ ಇರುವ ಒಟ್ಟಿನಲ್ಲಿ ಮಲಗುವಾಗ ಎಚ್ಚರಿಕೆ ಆಯಿತು, ಮಧ್ಯರಾತ್ರಿ ಕೈ ಕಾಲು ತೊಳ್ಕೊಂಡು ಬಂದ್ವಿ, ಕಾಲು ಒರೆಸಿಕೊಂಡು ಮಲಗಬೇಕು. ಅಯ್ಯೋ ರಾತ್ರಿ ನಿದ್ರೆ ಹಾಳಾಗ್ತದೆ ಅಲ್ವಾ, ಮತ್ತು ಹಾಗೆ ಮಲ್ಕೊಂಡು ಬಿಡ್ತೇವೆ. ನಮಗೆ ಇಲ್ಲ ಕಾಲಿಗೆ ನೀರು ಹಾಕೊಳ್ಳುವವರು ಇಲ್ಲ ಈಗ. ಅಂದರೆ ನಾವೆಲ್ಲ ಏನು ಕಮೋಡ್ ಯೂಸ್ ಮಾಡುವಂಥದ್ದು.
ಅಲ್ವಾ? ಕಾಲಿಗೆ ಯಾಕೆ ನೀರು ಹಾಕ್ಕೊಳ್ಬೇಕು?
ಕಾಲಿಗೆ ಹಾರಿರುವುದಿಲ್ಲ.
ಇಲ್ಲ. ಹಾಗಾಗಿ ಅವಶ್ಯಕತೆ ಇಲ್ಲ ಅಂದು ಆ ಮಠಕ್ಕೆ ನಾವು ಹೋಗಿರುವಾಗ ಕೈ ಕಾಲು ತೊಳ್ಕೊಳ್ಳುವ ಅವಶ್ಯಕತೆ ಏನು ಎನ್ನುವ ಪ್ರಶ್ನೆ ಈಗ ಬರುವಂಥದ್ದು. ಆದರೆ ಮೃತ್ತಿಕಾ ಶೌಚ ಎಲ್ಲದಕ್ಕೂ ವಿಧಿ ಇದೆ. ಕೊನೆಯ ಪಕ್ಷ ಕೈಕಾಲನ್ನಾದರೂ ತೊಳ್ಕೊಂಡು ಬಂದರೆ ಆ ಬಂದವರಿಗೆ ಹೇಳ್ಬೋದು ಒರೆಸ್ಕೊಂಡು ಮಲ್ಕೊಳ್ಳಿ ಅಂತ. ಇಲ್ಲ, ಒಂದು ನಿಮಿಷ ಅದಕ್ಕೆ ವೇಸ್ಟ್ ಆಗ್ತದೆ, ಮತ್ತೆ ನಿದ್ರೆ ಬರಲಿಕ್ಕೆ ಟೈಮ್ ತಗೊಳ್ತದೆ, ಬೆಳಿಗ್ಗೆ ಎಚ್ಚರಿಕೆ ಆಗುವುದಿಲ್ಲ, ನಮ್ಮ ಸಮಸ್ಯೆಗಳಿದು. ಹಾಗಾಗಿ ತೊಂದರೆ ಇಲ್ಲ. ವಾಸನೆ ಬಂದರೆ ಏನು, ವಾಷಿಂಗ್ ಮಿಷನ್ ಇದೆ ಅಲ್ವಾ, 4 ದಿನ ಆದರೆ ವಾಷಿಂಗ್ ಹಾಕಿದ್ರೆ ಆಯಿತು. ಈ ರೀತಿ ಅನುಕೂಲವನ್ನು ಆಲೋಚನೆ ಮಾಡ್ತೇವೆ. ಶಾಸ್ತ್ರದ ವಿಧಿ ಹೀಗಿದೆ ಅಂತ ಅಷ್ಟೇ. ನಮ್ಮ ನಮ್ಮ ಜೀವನದಲ್ಲಿ ನಾವು ಮಾಡುವಂತಹ ಕೆಲಸಗಳು. ಕೃಷ್ಣ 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 ಕೃಷ್ಣ. ನ ಸಮ್ಮತಾಭ್ಯಾಂ ಪಾಣಿಭ್ಯಾಂ ಕೊಂಡೂಯೇತ ಆತ್ಮನ ಶಿರಃ. ಎರಡು ಕೈಯಿಂದ ಒಟ್ಟಿಗೆ ತಲೆ ತೋರಿಸ್ಕೊಳ್ಬಾರ್ದಂತೆ. ಈ ನಮ್ಮ ಆಯುಷ್ಯ ಕ್ಷೀಣ ಆಗ್ತದೆ ಅಂತ ಕೆಲವು ಸಲ ತಲೆ ಬಿಸಿ ಆಗಿ ತೋರಿಸ್ಕೊಂಡ್ಬಿಡ್ತೇವೆ. ಇಲ್ಲ, ಮಾಡಬಾರದು. ಸಂಹತಾಭ್ಯಾಂ, ಎರಡು ಕೈಯಿಂದ ಒಟ್ಟಿಗೆ ಒಂದು ಏಕಕಾಲದಲ್ಲಿ ತಲೆ ತುರಿಸಿಕೊಳ್ಳಬಾರದು.
ಸ್ನಾನ ಮಾಡಿ ಒರೆಸ್ಕೊಳ್ಳುವಾಗ
ತಲೆ ಒರೆಸ್ಕೊಳ್ಳೋದು ಬೇರೆ, ಕೆರ್ಕೊಳ್ಳೋದು ಬೇರೆ. ಕೆರ್ಕೊಳ್ಳೋದಿದೆಯಲ್ಲ, ತಲೆ ಬಿಸಿ ಆದ ಬಂದ್ಬಿಡ್ತದಲ್ವ, ಇಲ್ಲ, ಮಾಡಬಾರದು, ನಿಷಿದ್ಧ ಅಂತ. ಮತ್ತೆ ನ ಸ್ಪೃಶೇತ್ ತದುಚ್ಚಿಷ್ಟ ನ ಚ ಸ್ನಾಯಾತ್ ವಿನಾ ತತಃ ಕೇಶಗ್ರಹಾನ್ ಪ್ರಹಾರಾಂಶ ಶಿರಸ್ಯೇತಾನಿ ವರ್ಜಯೇತ್. ಶಿರಸ್ನಾತು ನ ತೈಲೇನ ನಾಂಗಂ ಕಿಂಚನ ಸಂಸ್ಪೃಶೇ. ತಲೆ ಸ್ನಾನ ಆಗಿದೆ, ತಲೆ ಸ್ನಾನ ಆದ ಮೇಲೆ ತಲೆ ಅಂಗಗಳಿಗೆ ಅಭ್ಯಂಗ ಮಾಡ್ಕೊಳ್ಳಿಕ್ಕಿಲ್ಲ. ತಲೆ ಸ್ನಾನವಾದ ಮೇಲೆ ಮತ್ತೆ ಎಣ್ಣೆಯನ್ನು ಹಚ್ಚಿಕೊಳ್ಳುತ್ತೇನೆ, ಅಭ್ಯಂಗ ಮಾಡಿಕೊಳ್ಳುತ್ತೇನೆ, ಇದು ನಿಷಿದ್ಧ ಅಂತ. ನಸ್ನಾನಂ ಆಚರೇತ್ ಭುಕ್ತ್ವ, ಊಟ ಮಾಡಿದ ಮೇಲೆ ಸ್ನಾನ ಮಾಡಬಾರ್ದಂತೆ. ತುಂಬ ಬೆವರಿರ್ತದೆ ಅಲ್ವಾ? ಬೇಸಿಗೆ ಕಾಲದಲ್ಲಿ ಊಟಕ್ಕೆ ಹೋಗಿದ್ದೆ ಬಂದಿದ್ದೆ, ಮೈಯೆಲ್ಲ ಬೆವರು ವಾಸನೆ, ಹಾಗಾಗಿ ಒಂದು ಸ್ನಾನ ಮಾಡಿ ಬಂದುಬಿಡ್ತೇವೆ. ಇದೆಲ್ಲ. ಆದರೆ ಆ ಊಟವಾದ ಮೇಲೆ ಅದು ಯಜ್ಞ ಮುಗಿದದ್ದು, ಯಜ್ಞ ಮುಗಿದ ಒಂದು ಅನುಸಂಧಾನ. ಹಾಗಾಗಿ ಆ ನಂತರದಲ್ಲಿ ಆದರೆ ಬೆವರು ಬಂದಿದೆ, ಆರೋಗ್ಯ ಸಮಸ್ಯೆ ಆಗ್ತದೆ, ಸ್ನಾನ ಮಾಡೋದು ತಪ್ಪಲ್ಲ. ಆದರೆ ಶಾಸ್ತ್ರ ತಿಳಿಸುವಂತ ನ ಸ್ನಾನಂ ಆಚರೇತ್ ಭುಕ್ತ್ವ ನಾತುರೋ ನ ಮಹಾನಿಶಿ, ಇನ್ನು ಮಧ್ಯರಾತ್ರಿಯಲ್ಲಿ ಸ್ನಾನ ಮಾಡಬಾರದು, ಗಡಿಬಿಡಿಯಲ್ಲೂ ಕೂಡ ಮಾಡಬಾರದು ಅಂತ. ಯಾಕಂದರೆ ಎಲ್ಲ ಚಿಂತನೆ ಸಂಕಲ್ಪ ಮಾಡಿ ಸ್ನಾನ ಅಂತಿರುವುದು ಇಲ್ಲ, ಮೈ ತೊಳ್ಕೊಳ್ಳೋದು ಅಂತ ಆಗ್ತದೆ. ನಾವೆಲ್ಲ ಅದೇ ಆಗಿದ್ರಿಂದ ಸ್ನಾನಕ್ಕೂ ಮೈ ತೊಳೆದುಕೊಳ್ಳುವುದಕ್ಕೂ ವ್ಯತ್ಯಾಸ ಈಗ ಗೊತ್ತೇ ಇಲ್ಲ. ಈಗ ಸ್ನಾನ ಅಂದರೆ ಸಂಕಲ್ಪ ಪುರಸ್ಸರ ಮಾಡುವಂಥದ್ದು, ಅದಿಲ್ಲ ಅಂತಾದಾಗ ಮತ್ತೆ ಮಂಗಲಾಚಾರ ಯುಕ್ತ ಸ್ಯಾತ್ ಪ್ರಯತಾತ್ಮ ಜಿತೇಂದ್ರಿಯ ಜಪೇಚ್ಚ ಜುಹುಯಾಚ್ಚೈವ ನಿತ್ಯಂ ಅಗ್ನಿಮತಂದ್ರಿತಃ. ಮಂಗಳಾಚಾರಗಳನ್ನು ಹೊಂದಿದವನಾಗಿ ಬದುಕಬೇಕಂತೆ. ಎಲ್ಲ ಮಂಗಳಾಚಾರ ಅಂದರೆ ಇದು ಮಾಡಬಾರದು, ಇದು ಮಾಡಬಾರದು, ಯಾವುದ್ರಲ್ಲಿ ನಿಷೇಧ ಮಾಡಿದ್ದಾರೋ ಆ ನಿಷೇಧವನ್ನು ಆಚರಣೆ ಮಾಡದಿದ್ದರೆ ನಮ್ಮ ಜೀವನ ಮಂಗಳಮಯವಾಗ್ತದೆ. ಆಲಸ್ಯ ಇಲ್ಲದೆ ನಿತ್ಯದಲ್ಲಿ ಅಗ್ನಿ ಉಪಾಸನೆ ಇತ್ಯಾದಿಗಳನ್ನು ಮಾಡಬೇಕು ಅಂತ ವಿಧಾನ ಮಾಡ್ತಾ ಇದ್ದಾರೆ. ಸಂಧ್ಯೆಯೋರುಭಯೋಶ್ಚೈವ ನಸೇವೇತ ಚತುಷ್ಪಥಂ. ಸಂಧ್ಯಾಕಾಲದಲ್ಲಿ ನಾಲ್ಕು ಮಾರ್ಗಗಳು ಸೇರುವಂಥ ಜಾಗಕ್ಕೆ ಹೋಗಬಾರ್ದು ಅಂತ. ಇನ್ನು ಸರ್ಕಲ್ ಅಂತಿರ್ತದೆ, ಅಲ್ಲಿ ಹೋದಾಗ ಯಾಕೆ ಈ ನಿಷೇಧ ಮಾಡಿದ್ದಾರೆ ಅಂತಾದರೆ ಬಹುಶಃ ಹೀಗಿರ್ಬೋದು, ಹೋದರೆ ಯಾರು ಸಿಕ್ಕಿದ್ರೆ ಮೀಟಿಂಗ್ ಶುರುವಾಗ್ತದೆ, ಟೈಮ್ ಪಾಸ್ ಆಗಿದೆ ಗೊತ್ತಾಗೋದಿಲ್ಲ. ಸಂಧ್ಯೆ ಅನ್ನುವಂಥದ್ದು ನಮಗೆ ವಿಹಿತವಾದ ಸಮಯ, ಯಾವುದಕ್ಕೆ? ಅನುಷ್ಠಾನ ಮಾಡಲಿಕ್ಕೆ. ಆ ಅನುಷ್ಠಾನವನ್ನು ಬಿಟ್ಟು ಪಟ್ಟಾಂಗ ಹೊಡಿತಾ ಕೂತ್ರೆ ಅಲ್ವಾ ವಿಚಾರ ಬರ್ತದೆ ನಮಗೆ, ಯಾವ ವಿಚಾರವಾದರೂ ಅದು ಮುಗಿಯದಾಗ್ತದೆ. ಹಾಗಾಗಿ ಚತುಷ್ಪಥಂ ನಾಲ್ಕು ಬೀದಿ ಸೇರುವಂಥ, ಅಂದರೆ ಜನ ಸೇರ್ತಾರೆ ಅಂತ ಅರ್ಥ. ಯಾರೂ ಇಲ್ಲ ನಿರ್ಜನ ಪ್ರದೇಶ ನಾನು ಹೋದ್ರೆ ಏನು ಸಮಸ್ಯೆ, ಈ ರೀತಿಯಲ್ಲ. ಚತುಷ್ಪಥಂ ಅಂದರೆ ಆ ಮಾರ್ಗದಲ್ಲಿ ಸಂಚಾರ ಮಾಡೋರು ಸಿಗ್ತಾರೆ, ಸೇರ್ತಾರೆ, ಅದರಿಂದ ಮಾತು ಕಾಲಹರಣವಾಗಿ ಬಿಡ್ತದೆ, ಕಾಲಹರಣವಾಗದೆ ಬದುಕಿರಬೇಕು ಅಂತ. ಮತ್ತೆ ಭದ್ರಂ ಭದ್ರಂ ಮಿತಿ ಬ್ರೂಯ ಭದ್ರಮಿತ್ಯೇವ ವಾದಯೇತ್, ಎಲ್ಲರಿಗೂ ಕೂಡ ಒಳ್ಳೇದಾಗಲಿ ಒಳ್ಳೇದಾಗಲಿ ಒಳ್ಳೇದಾಗಲಿ, ಏನಾದರೂ ಒಳ್ಳೇದಾಗಲಿ. ಒಬ್ಬ ಮಂತ್ರಿ ಹೀಗೆ ಓದ್ಕೊಂಡು ಹೋದ ಅಂತೆ, ಭದ್ರಂ ಭದ್ರಂ ಇತಿ ಅಂತ, ಅದೇ ಏನಾದರೂ ಒಳ್ಳೇದಾಗಲಿ ಅಂತ. ರಾಜನ ಮಗ ಕೈ ಪೆಟ್ಟು ಮಾಡ್ಕೊಂಡ ಅಂತೆ. ವಿಚಾರ ಬಂದು ಹೇಳಿದಾಗ ಈ ಮಂತ್ರಿ ಇದ್ದವನು ಒಳ್ಳೇದಾಗಲಿ ಒಳ್ಳೇದಾಗಲಿ. ರಾಜನಿಗೆ ಸಿಟ್ಟು ಬಂತು, ನನ್ನ ಮಗನಿಗೆ ಏಟು ಬಿದ್ದದ್ದಕ್ಕೂ ಇವನು ಒಳ್ಳೇದಾಗಲಿ ಅಂತ ಹೇಳ್ತಾ ಇದ್ದಾನೆ, ಇವನಿಗೆ ಶಿಕ್ಷೆ ಕೊಡಿ ಅಂತ ಒಂದು ದಿನ ಸೆರೆವಾಸ ಅಂತ ಸೆರೆಗೆ ಹಾಕಿದ್ರಂತೆ. ಆಯಿತು, ರಾಜ ಅವತ್ತು ಬೇಟೆಗೆ ಹೊರಟ. ಯಾವಾಗಲೂ ರಾಜನ ಜೊತೆ ಮಂತ್ರಿ ಹೋಗ್ತಾ ಇದ್ದ, ಕಾಡಿಗೆ ಹೋಗಿದ್ದಾನೆ ಬೇಟೆಗೆ ಅಂತ. ಅಲ್ಲಿ ಇವನು ತಪ್ಪಿ ಹೋದ, ಸೈನ್ಯದಿಂದ ಬೇರೆ ಆದ. ಕಾಡಿನಲ್ಲೊಂದಿದ್ದ ನರಭಕ್ಷಕರು ಬಲಿ ಕೊಡಬೇಕು ಅಂತ ಹಿಡಿದ್ಬಿಟ್ಟಿದ್ದಾರೆ. ನರಬಲಿ ಕೊಡುವಾಗ ವ್ಯಕ್ತಿಯಲ್ಲಿ ಅಂಗದೋಷ ಇರಬಾರದು, ಕಲೆ ಇತ್ಯಾದಿ ಗಾಯದ ಕಲೆ ಇದು ಯಾವುದು ಇರಬಾರದು. ರಾಜನ ಅಂಗ ಪರಿಶೀಲನೆ ಮಾಡಿದ್ರಂತೆ. ರಾಜನ ಅಂಗದಲ್ಲಿ ದೋಷ ಇತ್ತು, ಯಾವುದೋ ಕಲೆ ಇತ್ತು, ಬಿಟ್ಬಿಟ್ರಂತೆ. ವಾಪಸ್ ಬಂದ ಅಂತೆ. ಒಳ್ಳೇದಾಯ್ತು ಒಳ್ಳೇದಾಯ್ತು ಹೇಳಿದ ಮಂತ್ರಿ ಬಗ್ಗೆ ಅವನು ಒಳ್ಳೆಯವನು, ಅವನು ಏನೋ ತಪ್ಪಿ ಹೇಳಿದ್ದಾನೆ ಅಂತ ಜೈಲಿಂದ ಬಿಡುಗಡೆ ಮಾಡಿಸಿದ್ನಂತೆ. ಒಳ್ಳೇದಾಯಿತು ಅಂತಂದೆ ಮಂತ್ರಿ. ಏನು ಒಳ್ಳೇದಾಯಿತು ರಾಜ? ನನ್ನ ಕತೆ ಹೀಗಾಯ್ತಪ್ಪ, ನೀನು ಬರಲಿಲ್ಲ, ಜೊತೆಗಿದ್ರೆ ನಂಗೆ ಅನುಕೂಲ ಆಗ್ತಾ ಇತ್ತು. ಇಲ್ಲ ರಾಜ, ನೀ ನನ್ನನ್ನು ಸೆರೆಗೆ ಹಾಕಿದೆ, ನಿನ್ನ ಜೊತೆ ನಾನೇನಾದ್ರು ಬಂದಿದ್ರೆ ನನ್ನ ಅಂಗದಲ್ಲಿ ದೋಷ ಇಲ್ಲ, ನನ್ನ ನರಬಲಿ ಆಗ್ತಾ ಇತ್ತು.
ಒಳ್ಳೆಯದಾಗಲಿ ಒಳ್ಳೆಯದಾಗಲಿ, ಏನಾದರೂ ಒಳ್ಳೆಯದಾಗಲಿ, ಆ ಭಾವ ಅರ್ಥ ಶುಭಂ ಶುಭಂ ಭದ್ರಂ ಭದ್ರಂ, ಒಳ್ಳೆಯದಾಗಲಿ ಹೇಳಬೇಕು ಅಂತ. ಮತ್ತೆ ಶುಷ್ಕವೈರಂ ವಿವಾದಂಚ ನಕುರ್ಯ ಕೇನಚಿತ್ ಸಹ. ಶುಷ್ಕವೈರ, ಲಾಭ ಏನಿಲ್ಲ, ಸುಮ್ಮನೆ ಕಾಲಹರಣಕ್ಕೋಸ್ಕರ ಜಗಳ ಮಾಡುವಂಥದ್ದು. ವಿವಾದ, ಅದು ಲಾಭ. ಈಗ ಇಬ್ಬರು ಪ್ರಯಾಣ ಮಾಡ್ತಾ ಇದ್ರಂತೆ, ಅಂದರೆ ಒಂದು ಯಾತ್ರೆಗೆ ಹೋಗ್ತಾ ಇದ್ದ ಪ್ರಸಂಗ, ಟ್ರೈನಲ್ಲಿ ಎದುರು ಬದ್ರು ಕೂತವರು ಶುರು ಮಾಡಿದ್ರಂತೆ, ನಿಮ್ಮದು ಯಾವ ಊರು? ನಾವು ಕುಂದಾಪುರದವರು. ಹೌದಾ, ಕುಂದಾಪುರದಲ್ಲಿ ಎಲ್ಲಿ? ಇಲ್ಲ, ನಾವು ಕೋಟೇಶ್ವರದವರು. ಹೌದಾ, ನಾನು ಕೋಟೇಶ್ವರದವನು. ಎಲ್ಲಿ? ಕೋಟೇಶ್ವರದಲ್ಲಿ. ಕೋಟೇಶ್ವರದಲ್ಲಿ ಇಂಥ ಒಂದು ಜಾಗ. ಹೌದಾ, ನಾವು ಅದೇ ಊರು. ಮತ್ತೆ ನಂದು ಇಂಥ ಫ್ಲ್ಯಾಟು. ಹೌದಾ, ನಂದು ಅದೇ ಫ್ಲ್ಯಾಟು. ಮತ್ತೆ ಎದುರು ಬದ್ರು ಮನೆಯವರೇ, ಗೊತ್ತಿದೆ, ಆದರೆ ಸಮಯಕ್ಕೊಂದು ಪಾಸ್ ಮಾಡ್ಕೊಳ್ಳಿಕ್ಕೆ ಹಾಗೆ ಆ ವಿವಾದ ಜಗಳ ಮಾಡುವಂಥದ್ದಾಗಲಿ ಟೈಮ್ ಪಾಸಿಗೆ ಈ ರೀತಿ ಮಾತನಾಡುವಂಥದ್ದು ಅವಶ್ಯಕತೆ ಇಲ್ಲ. ರಾಮಕೃಷ್ಣ ಅಂತ ಆ ಕಾಲದಲ್ಲಿ ಹೇಳಿದರೆ ಅದೇ ನಮಗೆ ಪುಣ್ಯ ಕಾರಣ ಆಗ್ತದೆ. ಅಂದರೆ ನಾಲ್ಕು ಜನದಿದ್ರಲ್ಲಿ ಹೌದಾ, ಎಲ್ಲ ಕುತೂಹಲ ನೋಡ್ತಾರೆ, ಹೌದಾ ಹೌದಾ, ಇದೇ ಊರಿನವ್ರು, ಗೊತ್ತೇ ಇರಲಿಲ್ಲ, ಗೊತ್ತೇ ಇಲ್ಲ, ಎದುರು ಬದ್ರ ಮನೆಯವರೇ ನಾವು, ಚೆನ್ನಾಗಿ ಪರಿಚಯನೇ, ಆದರೂ ಕೂಡ ಜನಕ್ಕೆ ಒಂದು ಖುಷಿ ಕೊಡಬೇಕು ಅಂತ ಒಟ್ಟು ಕಾಲಹರಣ ಮಾಡುವಂಥದ್ದು, ಇದು ಯಾವುದನ್ನು ಮಾಡಬಾರದು ಅನ್ನೋದನ್ನು ವಿಶೇಷವಾಗಿ ತಿಳಿಸಿಕೊಡ್ತಾ ಇದ್ದಾರೆ. ಮತ್ತೆ ಉತ್ತಮೈರ್ ಉತ್ತಮೈರ್ ನಿತ್ಯಂ ಸಂಬಂಧಾನ್ ಆಚರೇದ್ಬುಧಃ ನಿನೀಷು ಕುಲಮುತ್ಕೃಷ್ಟಂ ಅಧಮಾನ್ ಅಧಮಾನ್ ತ್ಯಜೇತ್. ನಮ ಉತ್ತಮರ ಜೊತೆ ಸಂಘ ಬೇಕಂತೆ, ಸಜ್ಜನರ ಸಂಘ ಎಂತ ಸವಿಸೇನು ಸಜ್ಜಂತೆ ಏನೋ ಇದೆಯಲ್ಲ, ಜೇನು ಸವಿದಂತೆ ಅಂತ, ಹೆಜ್ಜೇನು ಸವಿದಂತೆ ಆಯಿತು ಅದೇ, ಹಾಂ, ಜೇನು ಸವಿದಂತೆ ಅಂತ. ದುಷ್ಟರ ಆಗ ಅಂದರೆ ಜಗಳ ಮಾಡಿಕೊಂಡ್ರು ಕೂಡ ಗಂಧದ ಮರ ಜೊತೆ ಮಾಡ್ಕೊಳ್ಬೇಕು ಅಂತ, ಉಜ್ಜಿಕೊಂಡಾಗ ಕೊನೆ ಪಕ್ಷ ಆ ಗಂಧದ ಪರಿಮಳವಾರು ಬಂದೀತು ಅಂತ ಪ್ರಾಣಿ ಗಂಧದ ಮರಕ್ಕೆ ಹೋಗಿ ಅರ್ಚಿಕೊಳ್ತದಂತೆ. ಹಾಗೆ ಸಜ್ಜನರ ಜೊತೆ ಮಾತನಾಡುವಾಗ ಅದು ಜಗಳವಾದರೂ ಕೂಡ ಒಳ್ಳೆಯ ಪದಗಳನ್ನು ಹೇಳ್ತಾರೆ, ಒಳ್ಳೆಯ ಮಾತುಗಳನ್ನು ಹೇಳ್ತಾರೆ, ಸುಭಾಷಿತಗಳಿರಬಹುದು, ಉದಾಹರಣೆ ದೃಷ್ಟಾಂತಗಳಿರಬಹುದು. ಈ ಮೂಲಕ ಅವರ ಮಾತು ನಮಗೆ ಉದ್ಧಾರಕ್ಕೆ ಕಾರಣವಾಗ್ತದೆ. ಹಾಗಾಗಿ ಉತ್ತಮೈ ಉತ್ತಮೈ ನಿತ್ಯಂ, ಉತ್ತಮರ ಜೊತೆಗೆ ಸಖ್ಯ ಬೇಕು. ಅಧಮರು ಅಂದರೆ ಸನ್ಮಾರ್ಗದಲ್ಲಿ ಇಲ್ಲದೆ ಇರುವವರು, ಅಂಥವರ ಸಖ್ಯವನ್ನು ಎಷ್ಟು ಕಡಿಮೆ ಮಾಡ್ಕೊಳ್ತೇವೋ ಅಷ್ಟು ಒಳ್ಳೆಯದು ಅಂತ ವಿಶೇಷವಾಗಿ ತಿಳಿಸಿಕೊಡ್ತಾ ಇದ್ದಾರೆ. ಇನ್ನು ಪೂಜೆ ಮಾಡಿದ ಮೇಲೆ ವೈಶ್ವದೇವವನ್ನು ಮಾಡಬೇಕು ಅಂತ ಎಲ್ಲ ವಿಧಿ ಇದೆ, ಗೃಹಸ್ಥನ ಕರ್ತವ್ಯ ಅಂತ.
ನಮ್ಮಲ್ಲಿ ಇಲ್ಲ ವೈಶ್ವದೇವ ಮಾಡದಿದ್ದರೆ ಅನ್ನ ಶುದ್ಧವಾಗುವುದಿಲ್ಲ, ಊಟ ಮಾಡಲಿಕ್ಕೆ ಬರುವುದಿಲ್ಲ ಅಂತ ಇರುವಂಥದ್ದು. ಹಾಗಾಗಿ ವೈಶ್ವದೇವದ ಅನ್ನ ವಿಶೇಷ ಮಾಡಬೇಕು ಅಂತ. ಅದರಲ್ಲೂ ಕೂಡ ಹೇಳುವಾಗ ಆಯಿತು, ವೈಶ್ವದೇವ ಆದ ಮೇಲೆ ಒಂದಷ್ಟು ಅನ್ನವನ್ನು ತೆಗೆದುಕೊಂಡು ಮನೆ ಹೊರಗೆ ಬಂದು ಶುದ್ಧವಾದ ಜಾಗದಲ್ಲಿ ಅನ್ನವನ್ನು ಹಾಕಬೇಕಂತೆ. ಇದು ಶ್ರೀಧರತ್ವರೆಲ್ಲ ಮಾಡ್ತಾ ಇದ್ರು. ಅನ್ನವನ್ನು ಹಾಕಿ ಕಾ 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 ಅಂತ ಕರೆದು ಹೋಗುವಂಥದ್ದು. ಎಲ್ಲ ನಿನ್ನೆ ಹಳೆಯವರೇನಾದರೂ ಕೇಳಿದ್ರೆ ನೋಡಿದ್ರೆ ಇದು ಗೊತ್ತಿರ್ಬೋದು ಅಷ್ಟೇ. ಇದು ಅದು ಹೇಳ್ತಾರೆ. ಯಾಕಂದರೆ ನಿರ್ವಪೇತ್ ವೈಶ್ವದೇವಂಚ ಕರ್ಮಂ ಕುರ್ಯಾತ್ ಅತಃ ಪರಂ ತಥೋನ್ಯತ್ ಅನ್ನಮಾದಾಯ ಭೂಮಿ ಭಾಗೆ ಶುಚೋಬುಧಃ. ಶುದ್ಧವಾದ ಭೂಮಿಯಲ್ಲಿ ಅನ್ನವನ್ನು ಹಾಕಬೇಕಂತೆ. ಅನ್ನವನ್ನು ಹಾಕಿ ದದ್ಯಾತ್ ಅಶೇಷ ಭೂತೇಭ್ಯ ಸ್ವೇಚ್ಛೆಯ ತತ್ಸಮಾಹಿತ. ಆ ಭೂಮಿಯಲ್ಲಿರುವಂತಹ ಕಣ್ಣಿಗೆ ಕಾಣದ ಅದೆಷ್ಟೋ ಜೀವಿಗಳಿರ್ತವೆ, ಆ ಜೀವಿಗಳ ಉದ್ದೇಶದಲ್ಲಿ ಈ ಅನ್ನವನ್ನು ಹಾಕುವಂಥದ್ದು. ದೇವ ಮನುಷ್ಯ ಪಶವೋ ವಯಾಂಸಿ ಸಿದ್ಧಾಸ್ತು ಯಕ್ಷೋರಗ ದೈತ್ಯ ಸಂಘಾಹ ಪ್ರೇತ ಪಿಶಾಚ ತರವ ಸಮಸ್ತ ಯೇ ಚಾನ್ನಮಾಶ್ರಂತಿ ಮಯಾ ಪ್ರದತ್ತಂ. ನಾನು ಕೊಡುವ ಈ ಅನ್ನವನ್ನು ಆಶ್ರಯಿಸಿ ಇವರೆಲ್ಲ ಇರ್ತಾರೆ. ಅಂದರೆ ದೇವರು, ಮನುಷ್ಯರು, ಪಶುಗಳು, ಪಕ್ಷಿಗಳು, ಸಿದ್ಧರು, ಯಕ್ಷ, ಉರಗ, ದೈತ್ಯ ಇವರೆಲ್ಲರೂ ಕೂಡ ಅನ್ನವನ್ನು ಆಶ್ರಯಿಸಿರುವಂಥ ಅವರಿಗೆ ಈ ಅನ್ನ ತಲುಪಲಿ ಅಂತ ಒಂದು ಚಿಂತನೆ. ಪಿಪೀಲಿಕಾ ಕೀಟ ಪತಂಗಕಾದ್ಯ ಬುಭುಕ್ಷಿತ ಕರ್ಮ ನಿಬಂಧ ಬದ್ಧಾಹ ಪ್ರಯಾಂತತೆ ತೃಪ್ತಮಿದಂ ಮಯಾ ಅನ್ನಂ ತೇಭ್ಯೋ ನಿಸೃಷ್ಟಂ ಸುಖಿನೋ ಭವಂತು. ಪಿಪೀಲಿಕ ಅಂದರೆ ಇರುವೆಗಳು, ಮತ್ತೆ ಕೀಟ, ಪತಂಗ, ಇವುಗಳು ಈ ಜಾತಿಗಳು, ಇವೆಲ್ಲ ಯಾರಿಗೆಲ್ಲ ಹಸಿವಾಗಿದೆ, ಕರ್ಮ ನಿಬಂಧ ಜನ್ಮಾಂತರದ ಕರ್ಮದಿಂದಾಗಿ ಇಂಥ ಜನ್ಮ ಬಂದಿದೆ ಅಂತ ಪ್ರಯಾಂತತೆ ತೃಪ್ತಿ ಮಿದಂ ಮಯ ಅನ್ನಂ, ಅವರೆಲ್ಲರೂ ಕೂಡ ಈ ಅನ್ನವನ್ನು ಕೊಟ್ಟಿದ್ದೇನೆ. ನೀವು ಹಾಕುವುದು ಇಷ್ಟೇ ಅನ್ನ, ಇದರಿಂದ ಇಷ್ಟೆಲ್ಲ ಆಗ್ತದ ಅಂದರೆ ಆಗ್ತದೆ. ನಮ್ಮ ಜನ್ಮಾಂತರದ ಮನೆಯಲ್ಲಿ ಶ್ರಾದ್ದಾದಿಗಳನ್ನು ಮಾಡಿದರೆ ಒಂದೊಂದು ದಿನ ನಮಗೆ ಗೊತ್ತಿಲ್ಲದೆ ತೃಪ್ತಿ ಆನಂದಗಳು ಕಾಣ್ತದೆ. ಹೇಗೆ ಅಂದರೆ ಅವರು ಮಾಡಿದ ಆ ಶ್ರಾದ್ದಾದಿಗಳು ಆ ಜೀವಕ್ಕೆ ಯಾವ ಜನ್ಮದಲ್ಲಿ ಯಾವ ಜೀವವನ್ನು ಆ ಪ್ರಾಣಿ ಹೊಂದಿರ್ತಾನೋ ಅಲ್ಲಿ ಒಂದು ಆನಂದ ಸಿಕ್ಕಿರ್ತದಂತೆ. ನಿರೀಕ್ಷೆ ಮಾಡದಂತೆ ಸುಖವಾದ ಭೋಜನ ಸಿಗುವಂಥದ್ದು ಇತ್ಯಾದಿಗಳಾಗುವಂಥದ್ದು. ಹಾಗಾಗಿ ಇಂಥ ಕರ್ಮ ಮಾಡಬೇಕು ಅಂತ. ಏಷ ನ ಮಾತ ನ ಪಿತ ನ ಬಂಧು ನ ಚಾನ್ಯ ಸಿದ್ಧಿರ್ ನ ಚ ನ ತಾನ್ನಮಸ್ತಿ ಸಂತೃಪ್ಯತೆಯನ್ನಂ ಭುವಿ ದತ್ತಮೇತತ್ ತೇ ಯಾಂತ ತೃಪ್ತಿ ಮುದಿತಾ ಭವಂತು. ಯಾರಿಗೆ ತಂದೆ ತಾಯಿ ಇಲ್ಲ, ಬಂಧು ಬಳಗ ಯಾರೂ ಇಲ್ಲ ಅಂಥವರಿಗೆ ಈ ಅನ್ನವನ್ನು ಹಾಕುವುದರಿಂದ ಅವರಿಗೆ ವಿಶೇಷವಾಗಿ ತೃಪ್ತಿಯಾಗಲಿ ಅಂತ. ಭೂತಾನಿ ಸರ್ವಾಣಿ ತದನ್ನಮೇತದ್ ಅಹಂ ಚ ವಿಷ್ಣು ನ ತತೋನ್ಯನಸ್ತಿ ತಸ್ಮಾದಹಂ ಭೂತ ನಿಕಾಯ ಭೂತಂ ಅನ್ನಂ ಪ್ರಯಚ್ಛಾಮಿ ಭವಾಯ ತೇಷಾಂ. ವಿಷ್ಣುವೀಗ ಎಲ್ಲ ನಾವೆಲ್ಲ ವಿಷ್ಣು ದಾಸರೇ. ಹಾಗಾಗಿ ಅವರ ಪ್ರೀತಿಗಾಗಿ, ಭೂತದ ಅಂದರೆ ಪ್ರಾಣಿ ಸಮೂಹಕ್ಕೆಲ್ಲದಕ್ಕೂ ಕೂಡ ಹಿತವಾಗಲಿ ಎಂಬ ದೃಷ್ಟಿಯಿಂದ ನಾನು ಈ ಅನ್ನವನ್ನು ಹಾಕ್ತಾ ಇದ್ದೇನೆ. ಚತುರ್ದಶೇ ಭೂತಗಣೋ ಯಯೇಷ ತತ್ರ ಸ್ಥಿತ ಯೇ ಅಖಿಲ ಭೂತ ಸಂಗಾಹ ತೃಪ್ತ್ಯರ್ಥಮನ್ನಮ್ಮಿ ಮಯಾ ನಿಸೃಷ್ಟಂ ತೇಷಾಮಿದಂತೆ ಮುದಿತಾ ಭವಂತು. ಇಡೀ ಮಂಡಲರಿರುವ ಎಲ್ಲ ಜೀವಿಗಳಿಗೂ ಕೂಡ ಇದರಿಂದ ತೃಪ್ತಿಯಾಗಲಿ ಅಂತ ಶಾಸ್ತ್ರ ಹೇಳುವಾಗ ಊಟ ಕೂತಾಗ ಎಲೆ ಹಾಕಿದಂತೆ ಕೊನೆಗೆಲ್ಲ ತಿನ್ನಬೇಕು ಅನ್ನುವಂಥದ್ದು ಈಗ ನಡೀತಾ ಇದೆಯಲ್ಲ. ಈಗ ಒಂದು ಕ್ಲೀನಾಗಿ ವಿಶ್ವವಾಣಿ ಪತ್ರಿಕೆಯಲ್ಲಿ ಅವ್ರು ಭಟ್ರು ಶುರು ಮಾಡಿದರು, ಊಟದ ಎಲೆ ಫೋಟೋ ತೆಗೆದಾಕಿ, ಫೋಟೋ ತೆಗೆದಾಕಿ, ಯಾರೆಲ್ಲ ಹೇಗೆ ಊಟ ಮಾಡಿ ಏನೂ ಬಿಡದೆ, ಮತ್ತೆ ಕನ್ಫ್ಯೂಸ್ ಆಗಿ ಕೊನೆ ಟೇಬಲ್ ಮೇಲೆ ಮತ್ತೊಬ್ಬರು ಕೂತ್ಕೊಳ್ಬೇಕು, ಅಷ್ಟು ಕ್ಲೀನಾಗಿ ಎಲೆಯನ್ನು ಸ್ವಚ್ಛ ಮಾಡಿ ಇಡಬೇಕು ಅಂತ. ಆದರೆ ಆ ಶಾಸ್ತ್ರದಲ್ಲಿ ಹೇಳುವಂಥದ್ದು ಪಾಯಸವನ್ನು ತುಪ್ಪವನ್ನು ಬಿಡಬಾರದಂತೆ, ಲಕ್ಷ್ಮೀ ಸನ್ನಿಧಾನ. ಹಾಗಾಗಿ ಅವೆರಡನ್ನು ಬಿಡಬಾರದು, ಮತ್ತೆ ಉಳಿದದ್ದು ಒಂದು ಸ್ವಲ್ಪ ಅಂಶ ಆದರೂ ಬಿಡಬೇಕು. ಯಾಕೆ? ಎಲೆಯನ್ನು ಎಸೆದ ನಂತರದಲ್ಲಿ ಅದನ್ನು ಅಲ್ಲ, ನಾವು ಸಿಟಿಯಲ್ಲಿ ವಾಸ ಮಾಡೋದು, ಪ್ಲಾಸ್ಟಿಕ್ ಕವರ್ನಲ್ಲಿ ತೊಗೊಂಡು ಹೋಗಿ ಕವರ್ ಚರಂಡಿ ಇದಕ್ಕೆ ಹಾಕ್ತೇವೆ, ಡಸ್ಟ್ಬಿನ್ನಿಗೆ ಹಾಕ್ತೇವೆ, ಮತ್ತೊಂದು ಮತ್ತೊಂದು ಅಂತ ಆಲೋಚನೆ ಇದ್ದರೂ ಕೂಡ ಆ ಅಂಶಗಳೇನು ಬಿಡ್ತೇವೆ, ಅನ್ನ ಕಾಳುಗಳು, ಇವು ಇಂತಹ ಪ್ರಾಣಿಗಳಿಗೆ ಅದೇ ಭೋಜನವಾಗಿರ್ತದೆ. ಆ ದೃಷ್ಟಿಯಲ್ಲಿ ಒಂದು ಸ್ವಲ್ಪವಾದರೂ ಬಿಡಬೇಕು ಅಂತ. ಉಪ್ಪಿಗೆ ನೀರು ಹಾಕಿ ಬರುವಂಥದ್ದು, ಉಪ್ಪನ್ನು ಹಾಗೆ ವ್ಯರ್ಥ ಮಾಡಬಾರ್ದು ಅಂತ. ಅನ್ನ, ಈ ಪಾಯಸ ಮತ್ತು ತುಪ್ಪ ಇವೆರಡನ್ನ ಶೇಷ ಬಿಡಬಾರದು ಅಂತ ನಿಷೇಧ ಮಾಡ್ತಾರೆ. ಇದೆಲ್ಲ ಆದ್ರ ಮೇಲೆ ಬಹಳ ವಿಶೇಷವಾಗಿ ಹೇಳುವಂಥದ್ದು, ಮನೆಯಲ್ಲಿ ಪೂಜೆ ಆಗಿದೆ, ವೈಶ್ವದೇವ ಆಗಿದೆ, ಈ ಬಲಿ ಭೂತ ಬಲಿ ಅಂತ ಹೇಳುವಂಥದ್ದು ಅದನ್ನು ಕೊಟ್ಟಾಗಿದೆ. ಕೊಟ್ಟ ಮೇಲೆ ಅತಿಥಿಯನ್ನು ಕಾಯಬೇಕಂತೆ. ತಥೋ ಗೋದಾಹ ಮಾತ್ರಂ ವೈ ಕಾಲಂ ತಿಷ್ಠೆ ಗ್ರಹಾಂಗಣೆ. ಅಂಗಳಕ್ಕೆ ಬಂದು, ಮನೆ ಅಂಗಳಕ್ಕೆ ಬಂದು ಒಂದು ಗೋದೋಹನ ಕಾಲ, ಕೆಲವು ನಿಮಿಷಗಳ ಹೊತ್ತಿನ ಕಾಲ ಕಾಯಬೇಕು ಅಂತ. ಯಾರಾದರೂ ಬರ್ತಾರೋ ಏನೋ. ಬಂದವರಿಗೆ ಅತಿಥಿನ್ ತದ ಸಂಪ್ರಾಪ್ತಂ ಪೂಜೆಯೇ ಸ್ವಾಗತಾದಿನ, ಬಂದವರಿಗೆ ಸ್ವಾಗತವನ್ನು ಹೇಳಿ ಅವರಿಗೆ ಆಸನ ಕೊಟ್ಟು ಅವರ ಊಟವನ್ನೆಲ್ಲ ಮಾಡಿಸಬೇಕು ಅಂತ ಪಟ್ಟಿ ಕೊಡ್ತಾರೆ. ಹೇಗೆ? ಶ್ರದ್ಧೆಯ ಚಾನ್ನದಾನೇನ ಪ್ರಿಯ ಪ್ರಶ್ನೋತ್ತರೇಣ ಚ. ಯಾಕಾದ್ರೂ ಬಂದರೋ ಏನೋ ಅನ್ನುವ ಭಾವ ಇಲ್ಲದೆ ಪ್ರೀತಿಯಿಂದ ಅವರನ್ನು ಉಪಚಾರ ಮಾಡಿ ಅವರನ್ನು ಮಾಡಬೇಕು ಅಂತ. ಅದರಲ್ಲೂ ಕೂಡ ಅಜ್ಞಾತ ಕುಲನಾಮಾನ ಮನ್ಯತ ಸಮುಪಾಗತಂ, ಗೊತ್ತೇ ಇಲ್ಲ ಯಾರೋ ಬಂದ್ಬಿಟ್ರು, ಅವರಿಗೂ ಕೂಡ ಪೂಜೆ ತಥೇಂ ಸಮ್ಯಕ್ ನೈಕಗ್ರಾ ನ ಏಕಗ್ರಾಮಿ ನಿವಾಸಿನಂ, ಯಾವುದೋ ಊರಿಂದ ಬಂದಿದ್ದಾರೆ, ದಾರಿ ತಪ್ಪಿ ಬಂದಿರಬಹುದು, ಏನೋ ಆಗಿರಬಹುದು, ಅವರಿಗೂ ಕೂಡ ಊಟದ ವ್ಯವಸ್ಥೆ ಮಾಡಬೇಕು. ವಿಶೇಷವಾಗಿ ಅವರಿಗೆ ಹಿರಣ್ಯಗರ್ಭಬುದ್ಧ್ಯಾತಂ ಮನ್ಯೇತ್ ಅಭ್ಯಾಗತಂ ಗೃಹಿ, ಕಮಲ ಸಂಭವ ಬ್ರಹ್ಮದೇವರು ಬಂದಿದ್ದಾರೆ ಎಂಬ ಭಾವನೆಯಿಂದ ಅತಿಥಿಗಳ ಆತಿಥ್ಯ ಮಾಡಬೇಕು ಅನ್ನೋದನ್ನು ಹೇಳುತ್ತಾ, ಅತಿಥಿ ಯಸ್ಯ ಭಗ್ನಾಶೋ ಗೃಹ್ಯಾದತ್ಯಂತ ಅಧೋಮುಖ ಅನ್ಯಥೋಮುಖ ಗೃಹಾದ್ಯತ್ಯನ್ಯಥೋಮುಖ ಸದತ್ವ ದುಷ್ಕೃತಂ ತಸ್ಮೈ ಪುಣ್ಯಮಾದಾಯ ಗಚ್ಚತಿ. ಮನೆಗೆ ಬಂದವರು, ಅತಿಥಿ ಬಂದಿದ್ದಾರೆ, ನಿರಾಸೆ ಮಾಡಿದ್ದೇವೆ, ಯಾಕಾದರೂ ಮುಖದಲ್ಲಿ ಸಮಯವಲ್ಲ ಸಮಯದಲ್ಲಿ ಬಂದಿದ್ದೀರಾ, ಅಥವಾ ನೀವು ಬರೆದಿದ್ದರೆ ನಾವು ಇವತ್ತು ಅಲ್ಲಿ ಕಾರ್ಯಕ್ರಮ ಹೋಗ್ಬೋದಾಗಿತ್ತು ಅಂತೆಲ್ಲ ಬಂದು ಅತಿಥಿ ಯಸ್ಯ ಭಗ್ನಾಶಃ ಗೃಹಾತ್ಯಾತಿ ಅನ್ಯತೋಮುಖ, ಮನಸ್ಸಿನಲ್ಲಿ ಬೇಸರದಿಂದ ಏನಾದರೂ ಹೊರಗೆ ಹೋದರೆ, ಬಂದಂತಹ ಅತಿಥಿ ಊಟ ಮಾಡಿ ಹೋಗುವಾಗ ಬೇಸರದಿಂದ ಹೋದರು ಅಂತಾದರೆ ಸದತ್ವ ದುಷ್ಕೃತಂ ತಸ್ಮೈ, ಕೆಟ್ಟದ್ದನ್ನು ಕೊಟ್ಟು ಹೋಗ್ತಾರಂತೆ. ಮತ್ತೆ ಪುಣ್ಯ ಮಾಹಾರ್ತಿ ಗಚ್ಚತಿ, ಪುಣ್ಯಮಾದಾಯ ಗಚ್ಚತಿ, ಪುಣ್ಯವನ್ನು ಹಿಡ್ಕೊಂಡು ಹೊರಡ್ತಾರೆ ಅಂತ. ಇಂತಹ ಅತಿಥಿಯಲ್ಲಿ ಏನಂದರೆ <clears throat> ದಾತಾ ಪ್ರಜಾಪತಿ ಶಕ್ರಃ ವನ್ನಿರ್ ವಸುಗಣೋ ಯಮಃ ವಿಪ್ರಸ್ಯ ಅತಿಥಿ ಏಮೈತೆ ಭುಂಜೇನ್ನಂ ನೃಪೋತ್ತಮ ತಸ್ಮಾತ್ ಅತಿಪೂಜಾಯಾಮ್ ಯಥೇತ ಸತತಂ ನರಃ. ಹಾಗಾಗಿ <clears throat> ಅತಿಥಿಯಲ್ಲಿ ಬ್ರಹ್ಮದೇವರು, ಪ್ರಜಾಪತಿ, ಶಕ್ರಃ, ವನ್ನಿ, ವಸುಗಣ, ಯಮ ಇವರೆಲ್ಲರೂ ಕೂಡ ಅತಿಥಿಯಲ್ಲಿರ್ತಾರೆ. ಹಾಗಾಗಿ ಅವರಿಗೆ ಆತಿಥ್ಯವನ್ನು ಮಾಡಬೇಕು ಎಂಬುದನ್ನು ವಿಶೇಷವಾಗಿ ತಿಳಿಸಿಕೊಡ್ತಾ ಇದ್ದಾರೆ ಶ್ರೀಕೃಷ್ಣ. ಹಾಗಾಗಿ ಅತಿಥಿಯ ಆದರ ನಿತ್ಯದಲ್ಲೂ ಕೂಡ ಮಾಡಬೇಕು ಅಂತ ಶಾಸ್ತ್ರವಚನ. ಯಾರು ಬರ್ತಾರೋ ಇಲ್ಲೋ ನಿರೀಕ್ಷೆ ಮಾಡಬೇಕು, ಕಾಯಬೇಕಂತೆ. ಕಾದ ಮೇಲೆಯೇ ಅವರನ್ನು ಬಂದವರಿಗೆ ಪಾದಕ್ಕೆ ನೀರು ಕೊಟ್ಟು, ಆಸನ ಕೊಟ್ಟು, ಆದರವನ್ನು ಮಾಡಿ ಈ ರೀತಿಯಾಗಿ ಗೌರವ ಕೊಟ್ಟೆ, ಅಂದರೆ ಎಲ್ಲ ದೇವತೆಗಳ ಸನ್ನಿಧಾನ ಅವರಲ್ಲಿ ಇರ್ತದೆ ಎಂಬುವಂತಹ ಚಿಂತನೆ ಎಲ್ಲ ನಮ್ಮ ಹಿಂದೆಲ್ಲ ಇದ್ದಿತ್ತು ಅಲ್ವಾ. ನಡೆದು ಹೋಗೋರಿಗೆ ದಾರಿಯ ಮನೆ ಹೊರಗೆ ಕಟ್ಟೆ ಕಟ್ತಾ ಇದ್ರು, ನೀರು ವ್ಯವಸ್ಥೆ ಇರ್ತಿತ್ತು, ಎಲ್ಲವೂ ಹೌದು. ಈಗ ಎಲ್ಲ ವಾಹನದಲ್ಲಿಯೇ ಪ್ರಯಾಣ ಆಗಿರುವಾಗ ನಡೆದು ಹೋಗೋರು ಯಾರಿದ್ದಾರೆ? ಯಾರೂ ಇಲ್ಲ. ಆದರೆ ಶಾಸ್ತ್ರವಚನಗಳು ಅತಿಥಿಯಲ್ಲಿರುವ ದೇವರ ಸನ್ನಿಧಾನ, ಇದರ ಬಗ್ಗೆ ಗಮನ ಇದ್ದರೆ.